Second hand ಟ್ರ್ಯಾಕ್ಟರ್ ತೆಗೆದುಕೊಳ್ಳುವಾಗ ಬಹಳ ಜಾಗ್ರತೆ ಬೇಕು. ಇಲ್ಲಿದೆ ಹಂತ ಹಂತವಾಗಿ ಮುನ್ನೆಚ್ಚರಿಕೆಗಳ ಪಟ್ಟಿ. ತಪ್ಪಿದ್ರೆ ದೊಡ್ಡ ನಷ್ಟ ಆಗಬಹುದು. ಟ್ರ್ಯಾಕ್ಟರ್ 1, ಎಂಜಿನ್ ಚೆಕ್ ಅತ್ಯಂತ ಮುಖ್ಯ. ಕೋಲ್ಡ್ ಸ್ಟಾರ್ಟ್ನಲ್ಲಿ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗಬೇಕು. ಹೆಚ್ಚು ಹೊಗೆ, ಬ್ಲ್ಯಾಕ್, ಬ್ಲೂ ಅಥವಾ ವೈಟ್ ಬರಬಾರ್ದು. ಎಂಜಿನ್ ಶಬ್ದ ಸ್ಮೂತ್ ಇರಬೇಕು. ಕಟಕಟ, ಠಟ ಶಬ್ದ ಬೇಡ. ಸ್ಟಾರ್ಟ್ ಆಗಲು ಕಷ್ಟ ಆದ್ರೆ ಫ್ಯೂಚರ್ ರಿಪೇರ್ 50,000+ ಆಗಬಹುದು. 2, Gear ಮತ್ತು clutch. ಎಲ್ಲಾ Gear ಸ್ಮೂತ್ ಆಗಿ ಚೇಂಜ್ ಆಗಬೇಕು. clutch ಪ್ರೆಸ್ ಮಾಡಿದಾಗ ಜಾರಿಕೆ ಅಥವಾ ಸ್ಲಿಪ್ ಆಗಬಾರ್ದು. ಹಾಫ್ ಕ್ಲಚ್ನಲ್ಲಿ ಶಬ್ದ ಬರಬಾರ್ದು. Gear ಸಮಸ್ಯೆ ಆದ್ರೆ Gear ಬಾಕ್ಸ್ ರಿಪೇರ್ ದುಬಾರಿ. 3, ಎಣ್ಣೆ ಮತ್ತು leak. Engine oil, hydraulic oil leakage ಇರಬಾರ್ದು. ಡಿಪ್ಸ್ಟಿಕ್ನಲ್ಲಿ ಆಯಿಲ್ ಕಲರ್ ತುಂಬಾ ಕಪ್ಪಾಗಿರಬಾರ್ದು. ನೀರಿನ ಜೊತೆಗೆ ಆಯಿಲ್ ಮಿಕ್ಸ್ ಆಗಿಲ್ಲವೇ ನೋಡಿ. 4, ಹೈಡ್ರಾಲಿಕ್ ಅಂದ್ರೆ ಲಿಫ್ಟ್ ಪರೀಕ್ಷೆ. ಹಿಂಭಾಗದ ಲಿಫ್ಟ್ ಮೇಲೆ ಭಾರ ಹಾಕಿ ನೋಡಿ. ಮೇಲಕ್ಕೆ ಹೋದ್ಮೇಲೆ ಕೆಳಗೆ ಇಳಿಬಾರ್ದು. ಜರ್ಕಿಂಗ್ ಮೂವ್ಮೆಂಟ್ ಬೇಡ. ಲಿಫ್ಟ್ ಸಮಸ್ಯೆ ಆದ್ರೆ 20,000 ಹಾಗೂ 40,000 ಖರ್ಚಾಗಬಹುದು. 5, ಚಾಸಿಸ್ ಮತ್ತು ಬಾಡಿ. ವೆಲ್ಡ್ ಮಾರ್ಕ್ ಇದ್ರೆ ಆಕ್ಸಿಡೆಂಟ್ ಸಸ್ಪೆಕ್ಟ್. ಚಾಸಿಸ್ ಬಾಗಿದ್ರೆ ಬೇಡ. ಟೈರ್ ವೇರ್ ಅನ್ಈವನ್ ಇದ್ರೆ ಅಲೈನ್ಮೆಂಟ್ ಇಶ್ಯೂ. 6, RC ಮತ್ತು ಪೇಪರ್ ವರ್ಕ್. RC original ಇರಬೇಕು. Engine number ಮತ್ತು ಚಾಸಿಸ್ ನಂಬರ್ ಮ್ಯಾಚ್ ಆಗಬೇಕು. ಫೈನಾನ್ಸ್ ಅಥವಾ ಲೋನ್ ಕ್ಲಿಯರ್ ಆಗಿದೆಯಾ ಚೆಕ್ ಮಾಡಿ. ಟ್ರಾನ್ಸ್ಫರ್ ಪ್ರಾಸೆಸ್ ತಪ್ಪದೇ ಮಾಡಬೇಕು. ಪೇಪರ್ ಪ್ರಾಬ್ಲಮ್ ಆದ್ರೆ ಲೀಗಲ್ ಟ್ರಬಲ್. 7, ಮೀಟರ್ ಮತ್ತು ವಯಸ್ಸು. Hour meter tamper ಆಗಿದೆಯಾ ನೋಡಿ. 5ರಿಂದ 7 ವರ್ಷ ಟ್ರ್ಯಾಕ್ಟರ್ ಸೇಫ್ ರೇಂಜ್. 10+ ವರ್ಷ ಆದ್ರೆ ಪ್ರೈಸ್ ಕಡಿಮೆ ಇರಬೇಕು. 8, Mechanic ಜೊತೆ ತೋರಿಸಿ ಮಸ್ಟ್. ನಿಮ್ಮದೇ ಮೆಕ್ಯಾನಿಕ್ ಕರೆದ್ಕೊಂಡು ಹೋಗಿ. 500ರಿಂದ 1000 ಕೊಟ್ರೂ ಓಕೆ, ದೊಡ್ಡ ನಷ್ಟ ತಪ್ಪುತ್ತೆ. 9, ಬೆಲೆ ಮಾತುಕತೆ ಟಿಪ್. ಮಾರ್ಕೆಟ್ ಪ್ರೈಸ್ ಮುಂಚೆ ತಿಳಿದುಕೊಳ್ಳಿ. ರಿಪೇರ್ ಬೇಕು ಪಾಯಿಂಟ್ಸ್ ಹೇಳಿ. ಕ್ಯಾಶ್ ಡೀಲ್ ಆದ್ರೆ ಡಿಸ್ಕೌಂಟ್. ತಪ್ಪಿಸಿಕೊಳ್ಳಿ ತುಂಬಾ ಕಡಿಮೆ ಬೆಲೆ ಆಫರ್, ಪೇಪರ್ ಇಲ್ಲದ ಟ್ರ್ಯಾಕ್ಟರ್, ಇವತ್ತೇ ಕೊಳ್ಳಬೇಕು ಪ್ರೆಷರ್. ಆದ್ರೆ ಸೇಫ್ ಅಡ್ವೈಸ್ ಅಂದ್ರೆ ಮೊದಲು 1-2 ಗಂಟೆ ಓಡಿಸಿ ನೋಡಿ. ಹೊಲದಲ್ಲಿ ಉಳುಮೆ ಅಥವಾ ಲೋಡ್ ಪರೀಕ್ಷೆ ಮಾಡಿ.